ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರಿಗೆ ಮಾತ್ರ ಬೆನ್ನ ಹಿಂದಿರುವ ದೈವಿಕ ಶಕ್ತಿಗಳು. ಈ ಒಂದು ದೈವ ಶಕ್ತಿ ನಿಮ್ಮನ್ನು ಕಾಪಾಡುತ್ತದೆ. ಇದು 100ಕ್ಕೆ 100ರಷ್ಟು ಸತ್ಯ. ನಂಬಿದ್ರೆ ನಂಬಿ. ಹೌದು, ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಯಾವುದೇ ಒಂದು ಘಟನೆಗಳು ನಡೆಯುತ್ತಿದ್ದರೂ ಕೂಡ ಅದು ಒಂದು ದೈವಿಕವಾದಂತಹ ಒಂದು ಪ್ರತಿಕ್ರಿಯೆಯನ್ನು ನೀಡುವಂತಹ ಶಕ್ತಿಯ ಒಂದು ಸ್ವರೂಪವಾಗಿರುತ್ತದೆ. ಇವರ ಜೀವನದಲ್ಲಿ ಹಲವಾರು ಕಷ್ಟಗಳು, ನೋವು, ಸಂಗತಿಗಳು, ಅಷ್ಟೇ ಅಲ್ಲದೆ ನೋವಿನ ಒಂದು ಪರಿಸ್ಥಿತಿಗಳನ್ನು ಎದುರಿಸಿ ಎದುರಿಸಿ ಅವರ ಮನಸ್ಸು ಕಲ್ಲಾಗಿರುತ್ತದೆ, ಗಟ್ಟಿಯಾಗಿರುತ್ತದೆ. ಹಾಗಾದರೆ ವೃಶ್ಚಿಕ ರಾಶಿಯವರು ಯಾವ ರೀತಿಯ ರಹಸ್ಯವನ್ನು ಹೊಂದಿರ್ತಾರೆ ಜೀವನದಲ್ಲಿ ಅಂತ ನೋಡೋಕೆ ಹೋಗೋಣ. ವೃಶ್ಚಿಕ ರಾಶಿಯವರು ರಹಸ್ಯಮಯ ಮತ್ತು ಆಂತರಿಕ ಶಕ್ತಿಯನ್ನ ಪ್ರತಿರೂಪವಾಗಿರುವಂತಹ ವ್ಯಕ್ತಿಗಳು. ಕೇವಲ ಬಾಹ್ಯವಾಗಿ ಶಾಂತವಾಗಿರ್ತಾರೆ ಹೊರತು ಆದರೆ ಅವರೊಳಗೆ ಉಗ್ರ ಶಕ್ತಿ, ಭಾವನೆಗಳು, ತೀವ್ರತೆ ಮತ್ತು ದಾರ್ಶನಿಕ ಯೋಚನೆ ಇರುತ್ತದೆ. ಅವರ ಮೇಲೆ ಆಳವಾದ ದೈವಿಕ ಶಕ್ತಿಗಳ ಪ್ರಭಾವ ಇರುತ್ತೆ. ಇವರು ಜ್ಞಾನ, ತ್ಯಾಗ, ಜಗತ್ತಿನ ರಹಸ್ಯಗಳನ್ನು ತಿಳಿಯುವಂತಹ ಆಂತರಿಕ ತುಡಿತವನ್ನು ಹೊಂದಿರುವಂಥವರು. ಅವರ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಹೊರಗಿನವರು ಅರಿಯುವುದು ತುಂಬ ಕಷ್ಟ. ಈ ರಾಶಿಗೆ ಕಾಲಗ್ರಹಗಳಲ್ಲಿ ಶನಿವಾರ ಮತ್ತು ಕೇತು ಎರಡು ಪ್ರಭಾವ ಬೀರುತ್ತದೆ. ಕೆಲವೊಮ್ಮೆ ಮಂಗಳನು ಇವರ ಮೇಲೆ ಪ್ರಭಾವ ಬೀರುತ್ತಾನೆ. ವೃಶ್ಚಿಕ ರಾಶಿಯ ಶಕ್ತಿಗಳು ನಿಶ್ಶಬ್ದವಾಗಿಯೇ ಕೆಲಸ ಮಾಡುತ್ತವೆ. ಇವರ ಶಕ್ತಿ ಯುದ್ಧದಂತೆ ಬಿರುಸು ನೀಡುವುದಿಲ್ಲ, ಆದರೆ ನೀರಿನೊಳಗಿನ ಪ್ರಬಲ ಹರಿವಿನಂತೆ ಗಂಭೀರವಾಗಿ ಸಾಗುತ್ತದೆ. ಈ ಒಂದು ಶಕ್ತಿಯ ಮೂಲವನ್ನು ಹುಡುಕಲು ಇವರು ತಮ್ಮ ಜೀವನವನ್ನೇ ಅರ್ಪಿಸುತ್ತಾರೆ. ಈ ಒಂದು ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯವರ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವೃಶ್ಚಿಕ ರಾಶಿಯವರು ದುರ್ಗೆಯ ರಹಸ್ಯ ರೂಪವಾದ ಕಾಲಿಕೆಯನ್ನು ತಮ್ಮ ದೈವಿಕ ಶಕ್ತಿಯಾಗಿ ಹೊಂದಿರ್ತಾರೆ. ಜೊತೆಗೆ ಮಹಾಕಾಲ, ನರಸಿಂಹ ಮತ್ತು ಕೇತು ಗ್ರಹದಿಂದ ಬರುವಂತಹ ತಂತ್ರಬಲವು ಇವರೊಂದಿಗೆ ಸೇರಿರುತ್ತದೆ. ಈ ದೇವತೆಗಳು ಶಾಂತಿಯಲ್ಲದ ಸಮಯಗಳಲ್ಲಿ ಉದ್ಭವಿಸುತ್ತವೆ. ಇವರು ರಕ್ಷಣೆಗಿಂತ ಹೆಚ್ಚಾಗಿ ಬದಲಾವಣೆಯ ಶಕ್ತಿ ನೀಡುವಂತಹ ದೇವತೆಗಳು. ದುರ್ಗೆಯ ಕಾಲಿಕ ರೂಪವು ಧ್ವಂಸ ಮತ್ತು ಪುನರುತ್ಪತ್ತಿಯ ಚಿಹ್ನೆ. ವೃಶ್ಚಿಕ ರಾಶಿಯವರು ತಮ್ಮ ಹಳೆಯ ಮನೋಭಾವಗಳನ್ನು ತೊರೆದು ಹೊಸತನವನ್ನು ಅಳವಡಿಸಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದ್ದಾರೆ. ಅವರೊಳಗಿನ ಶಕ್ತಿಯು ಶ್ರೇಷ್ಠತೆಗೆ ದಾರಿ ತೋರಿಸುತ್ತದೆ. ಆದರೆ ಕೆಲವೊಮ್ಮೆ ಆತ್ಮನಾಶದ ಮಾರ್ಗಕ್ಕೂ ಕೂಡ ತಳ್ಳಬಹುದು. ಮಹಾಕಾಲ ಎಂಬ ಶಕ್ತಿ ಕಾಲವನ್ನೇ ತಡೆ ಹಿಡಿಯುವ ಶಕ್ತಿ. ವೃಶ್ಚಿಕ ರಾಶಿಯವರು ಕಾಲದ ಮಿತಿಯನ್ನು ಮೀರಿ ಯೋಚಿಸಬಲ್ಲರು. ಅವರು ಸಂಯಮ ಮತ್ತು ತಪಸ್ಸುಗಳ ಮೂಲಕ ತಮ್ಮ ದೈವಿಕ ಶಕ್ತಿಯನ್ನು ಹೆಚ್ಚು ಪ್ರಬಲಗೊಳಿಸುತ್ತಾರೆ. ಇವರ ಪ್ರಭಾವಕ್ಕೆ ತಲೆಬಾಗದ ಶಕ್ತಿಯೇ ಇಲ್ಲ. ವೃಶ್ಚಿಕ ರಾಶಿಯವರು ಕೇವಲ ಬಾಹ್ಯ ಶಕ್ತಿಯ ಮೇಲೆ ಆಧಾರಿತವಾಗಿಲ್ಲ. ಅವರ ಶಕ್ತಿಯ ಮೂಲ ಆಂತರಿಕತೆಯಲ್ಲಿ ನೆಲೆಯೂರಿದೆ. ಅವರು ನಿಗ್ರಹದ ಮೂಲಕ ಶಕ್ತಿಯನ್ನು ಸಂಗ್ರಹಿಸುತ್ತಾರೆ. ಈ ಒಂದು ಶಕ್ತಿ ತಕ್ಷಣ ದೃಷ್ಟಿಗೋಚಿಸದೇ ಇದ್ದರೂ ಕೂಡ ತಕ್ಕ ಸಮಯದಲ್ಲಿ ಪ್ರಬಲವಾಗಿ ಸ್ಪರ್ಶಿಸುತ್ತದೆ. ಇವರು ತಮ್ಮ ನೋವಿನಲ್ಲೆಲ್ಲ ಕೂಡ ಒಳಗೆ ಇಟ್ಟುಕೊಂಡಿರ್ತಾರೆ. ಆದರೆ ಈ ನೋವಿನಲ್ಲಿಯೇ ಒಂದು ಶಕ್ತಿ ರಚನೆಯಾಗುತ್ತದೆ. ಕೆಲವೊಮ್ಮೆ ಇವರು ಶತ್ರುವಿನಂತೆ ಕಾಣಬಹುದು, ಆದರೆ ಅವರ ಉದ್ದೇಶ ಸದಾ ಸ್ಪಷ್ಟವಾಗಿರುತ್ತದೆ. ಅವರು ಕತ್ತಲೆಯ ಮೂಲಕ ಬೆಳಕು ಹುಡುಕುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ವೃಶ್ಚಿಕ ರಾಶಿಯವರು ತಮ್ಮ ಆಂತರಿಕ ಶಮನ ಶಕ್ತಿಯಿಂದ ತಮ್ಮ ಭಯವನ್ನು, ದುಃಖವನ್ನು, ಕ್ರೋಧವನ್ನು ನಿಯಂತ್ರಣಕ್ಕೆ ತರಬಲ್ಲರು. ಇದು ಎಲ್ಲರೂ ಸಾಧ್ಯವಲ್ಲ. ಇವರು ತಮ್ಮ ಶಕ್ತಿಯನ್ನು ಶಬ್ದವಿಲ್ಲದೆ ರೂಪಿಸುತ್ತಾರೆ. ಈ ಗುಣವೇ ಅವರನ್ನು ಇತರರಿಗಿಂತ ವಿಭಿನ್ನವಾಗಿ ಗುರುತಿಸಬಲ್ಲದು. ವೃಶ್ಚಿಕ ರಾಶಿಯವರ ಶಕ್ತಿಯಲ್ಲಿ ಪುನರ್ಜನ್ಮದ ತತ್ವ ಪ್ರಮುಖವಾದದ್ದು. ಅವರು ತಮ್ಮ ತಮ್ಮ ಜೀವನದಲ್ಲಿ ಹಲವಾರು ಬಾರಿ ಆಂತರಿಕ ಮರಣವನ್ನು ಅನುಭವಿಸಿರುತ್ತಾರೆ. ಈ ಮರಣ ಯಾವಾಗಲೂ ಶರೀರದ್ದಲ್ಲ, ಅದು ಭಾವನೆಗಳ, ಆಸೆಗಳ ಅಥವಾ ಹಳೆಯ ಚಿಂತೆಗಳ ನಾಶವಾಗುವುದು. ಈ ಪ್ರತಿಕ್ರಿಯೆಯಲ್ಲಿ ಇವರು ಹೊಸ ವ್ಯಕ್ತಿತ್ವವನ್ನೇ ಧರಿಸಿರುತ್ತಾರೆ. ಅವರು ಬದಲಾಗುವುದು ಎಷ್ಟು ಬಲವಂತದ್ದು ಆಗಿರುತ್ತದೋ ಅದೇ ರೀತಿ ಅವರಿಂದ ಹೊಸ ಶಕ್ತಿಯನ್ನು ಸಂಪಾದಿಸುವಂತಹ ಕೂಡ ನಡೀತಾ ಹೋಗುತ್ತೆ. ಈ ಬದಲಾವಣೆ ಅವರ ಶಕ್ತಿಯ ಮೂಲವಾಗಿದೆ. ಈ ಶಕ್ತಿಗೆ ಪ್ರೇರಣೆ ನೀಡುವಂತಹ ದೇವತೆ ಮಹಾಕಾಲ ಮತ್ತು ಕೇತು. ಇವರು ಹಳೆಯದನ್ನು ತೊಳೆಯುವ ಮೂಲಕ ಹೊಸದನ್ನು ತರಲು ಸಹಾಯ ಮಾಡುತ್ತಾರೆ. ಈ ಶಕ್ತಿ ಭಯಂಕರವಾದದ್ದು. ಇವುಗಳ ಪ್ರಭಾವದಲ್ಲಿ ಇವರು ಸ್ವಪ್ನಗಳು, ಧ್ಯಾನಗಳು, ತಪಸ್ಸುಗಳಲ್ಲಿ ಮುಚ್ಚಿಡುತ್ತಾರೆ. ವೃಶ್ಚಿಕ ರಾಶಿಯವರು ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರುತ್ತಾರೆ. ಶಕ್ತಿಯ ಒಂದೇ ವ್ಯಕ್ತಿಯೊಳಗಿನ ಮಾರ್ಗವನ್ನು ಸೂಚಿಸುವಂಥದ್ದು. ಈ ಒಂದು ಹಲವಾರು ರೀತಿಯ ಒಂದು ವಿಭಿನ್ನವಾದ ಮನೋಸ್ಥೈರ್ಯ ಮತ್ತು ಶಕ್ತಿಯನ್ನು ಹೊಂದಿರುವಂತಹ ವೃಶ್ಚಿಕ ರಾಶಿಯವರನ್ನು ಸೋಲಿಸಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲದೆ ನಾನಾ ವ್ಯಕ್ತಿತ್ವಗಳನ್ನು ರೂಪಿಸಿಕೊಳ್ತಾರೆ. ಈ ಒಂದು ಶಕ್ತಿ ಎಷ್ಟು ಭಯಂಕರವಾಗಿದ್ದರೂ ಅದೇ ಶಕ್ತಿಯು ಅವರ ಬದುಕನ್ನು ಉಜ್ವಲಗೊಳಿಸುತ್ತದೆ. ವೃಶ್ಚಿಕ ರಾಶಿಯವರು ಶಕ್ತಿಯ ಯಾವತ್ತೂ ನಷ್ಟವಾಗುವುದಿಲ್ಲ ಹಾಗೂ ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಇವರು ಒಂದಲ್ಲ ಒಂದು ರೀತಿ ಒಳಗೆ ಬರುವಂಥದ್ದಿರುತ್ತದೆ, ಹೊರಗೆ ಮತ್ತೊಬ್ಬರಂತೆ ವರ್ತಿಸುತ್ತಾರೆ. ಇವರ ಶಕ್ತಿ ರಹಸ್ಯದಿಂದ ಉಂಟಾಗುತ್ತದೆ. ಅವರು ಅಜ್ಞಾತದತ್ತ ಆಕರ್ಷಿಸುತ್ತಾರೆ. ಇವು ತತ್ವಜ್ಞಾನ, ತಂತ್ರ, ಕುಂಡಲಿನಿ, ಅಂತರಾತ್ಮ ಜ್ಞಾನ ಇತ್ಯಾದಿಗಳ ಕಡೆಗೆ ಸೆಳೆಯುತ್ತಾರೆ. ಇವರೊಳಗಿನ ದೈವಿಕ ಶಕ್ತಿಯು ಯಾವುದೋ ಮಾನವ ಇಂದ್ರಿಯಗಳಿಂದ ನಿಯಮಿತವಾಗಿಲ್ಲ. ಇದು ಪಾತದಂತಿಲ್ಲ, ಇದು ಅನುಭವದಿಂದ ಬರುವಂತಹ ಶಕ್ತಿ. ಇವರು ತಮ್ಮ ಶಕ್ತಿಯನ್ನು ಎಲ್ಲರ ಮುಂದೆ ತೋರಿಸದೆ ಸಮಯ ಬಂದಾಗ ಮಾತ್ರ ಪ್ರದರ್ಶಿಸುತ್ತಾರೆ. ಈ ಶಕ್ತಿ ಬಾಳಿನಲ್ಲಿ ದೊಡ್ಡ ಬದಲಾವಣೆ ತರಬಲ್ಲದು. ಅಜ್ಞಾತ ಅಥವಾ ಶಕ್ತಿಗಳ ಪ್ರಭಾವದಿಂದ ವೃಶ್ಚಿಕ ರಾಶಿಯವರು ಕೆಲವೊಮ್ಮೆ ಭವಿಷ್ಯವನ್ನು ಊಹಿಸಲು ಸಮರ್ಥರಾಗ್ತಾರೆ. ಇವರು ತಮ್ಮ ಇಚ್ಛಾಶಕ್ತಿಯಿಂದ ಕಾರ್ಯ ಸಾಧಿಸಲು ಬಹುಪಾಲು ಪ್ರಾರಂಭವನ್ನು ನಿಶ್ಶಬ್ದವಾಗಿ ಮಾಡ್ತಾ ಇರ್ತಾರೆ. ಜನರಿಗೆ ಅರ್ಥವಾಗದೇ ಇದ್ದರೂ ಅವರು ಯುಕ್ತಿಯಲ್ಲಿ ಹಾದಿಯಲ್ಲಿ ಸಾಗ್ತಾ ಇರ್ತಾರೆ ಎಂಬ ನಂಬಿಕೆ ಅವರು ಹೊಂದಿರ್ತಾರೆ. ವೃಶ್ಚಿಕ ರಾಶಿಯವರು ತಮ್ಮ ಜೀವನದಲ್ಲಿ ಬಹುಮಟ್ಟಿಗೆ ವಿಧಿಯ ಆಟದಲ್ಲಿ ವಿಧಿಯು ಕಟ್ಟಿದ ಮಾರ್ಗವನ್ನು ಪ್ರಶ್ನಿಸುತ್ತಾರೆ. ಅವರು ಸಾಮಾನ್ಯವಾಗಿ ಸುಲಭದ ದಾರಿಯಲ್ಲಿ ನಡೆಯುವುದಿಲ್ಲ. ಅವರ ದೈವಿಕ ಶಕ್ತಿಯು ಅವರನ್ನು ಒಂದೊಂದೇ ಸವಾಲಿನ ದಾರಿಗೆ ಕೊಂಡೊಯ್ಯುತ್ತದೆ. ಇಲ್ಲಿ ನಡೆಯುವುದು ಶಕ್ತಿ ಮತ್ತು ವಿಧಿಯ ನಡುವಿನ ನವೀನ ಯುದ್ಧ. ಇವರು ತಮ್ಮ ಶಕ್ತಿಯಿಂದಲೇ ವಿಧಿಯನ್ನು ಬದಲಾಯಿಸಲು ಪ್ರಯತ್ನಿಸುತ್ತಾ ಇರ್ತಾರೆ. ಕೆಲವೊಮ್ಮೆ ಅವರು ಜಯಿಸಿಕೊಳ್ತಾರೆ, ಕೆಲವೊಮ್ಮೆ ಅವರು ಕಳೆದುಕೊಳ್ತಾರೆ. ಆದರೆ ಅವರು ಯಾವುದೇ ಒಂದು ಯುದ್ಧವನ್ನು ಬಿಟ್ಟುಕೊಡುವುದಿಲ್ಲ.
ಇದೊಂದು ಪವಿತ್ರ ಯುದ್ಧ. ಇವರ ಮನಸ್ಸಿನ ಸದಾ ಚಿಂತನೆಯ ಯತ್ನ ಮತ್ತು ಪ್ರಶ್ನೆಗಳಿಂದ ತುಂಬಿರುತ್ತದೆ. ಈ ಯುದ್ಧವೇ ಅವರ ಆಂತರಿಕ ಬಲವನ್ನು ಹೆಚ್ಚಿಸುತ್ತದೆ. ಇವರು ಬದುಕನ್ನು ಅರ್ಥ ಮಾಡಿಕೊಳ್ಳಲು ಹೋರಾಡುತ್ತಾರೆ. ಅವರು ಎದುರಿಸುವಂತಹ ಕಷ್ಟಗಳು ಅವರಿಗೆ ಗಂಭೀರತೆ, ತಾಳ್ಮೆ ಮತ್ತು ಶಕ್ತಿಯನ್ನು ನೀಡುತ್ತವೆ. ವಿಧಿಗೆ ಮೀರಿ ಏನು ಸಾಧ್ಯ ಎಂಬುದನ್ನು ತೋರಿಸುವ ಶಕ್ತಿ ಇವರದ್ದು. ವೃಶ್ಚಿಕ ರಾಶಿಯವರು ತಮ್ಮ ಶಕ್ತಿಯನ್ನು ಹೊರಗೆ ತೋರಿಸದಿದ್ದರೂ ಸಮಾಜದಲ್ಲಿ ಮಹತ್ವದ ಪಾತ್ರ ವಹಿಸುತ್ತಾರೆ. ಇವರು ರಾಜಕೀಯ, ವೈದ್ಯಕೀಯ, ಗುಪ್ತಚಾರ ವಿಭಾಗ, ಆಧ್ಯಾತ್ಮ ಕ್ಷೇತ್ರಗಳಲ್ಲಿ ಸಾಧನೆಗೈಯುವಂತವರಾಗಿರ್ತಾರೆ. ಹೌದು, ಇವರ ಶಕ್ತಿ ಜನಸಾಮಾನ್ಯರಿಗೆ ತಿಳಿಯದು. ಅವರ ಕೆಲಸದ ಪರಿಣಾಮ ಎಲ್ಲರ ಮೇಲೆ ಬೀಳುತ್ತದೆ. ಇವರು ತುಂಬ ಕಡಿಮೆ ಮಾತನಾಡ್ತಾರೆ, ಆದರೆ ಅವರ ಕೃತ್ಯಗಳು ಆಳವಾಗಿ ಪ್ರಭಾವ ಬೀರುತ್ತದೆ. ಇವರ ಶಕ್ತಿಯು ಇತರರ ಕಣ್ಣಿಗೆ ಕಾಣದಂತಹ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಇವರು ಒಂದು ಸಮಸ್ಯೆಯನ್ನು ಒಳಗಿನವರಾಗಿ ಮೂಲದಿಂದ ಅರಿತುಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಆಗ ಮಾತ್ರ ನಿರ್ಧಾರಕ್ಕೆ ಬರ್ತಾರೆ. ಸಮಾಜದಲ್ಲಿ ಇವರು ಹಲವರಲ್ಲಿ ಭಯದ ಭಾವನೆ ಮೂಡಿಸ್ತಾರೆ. ಆದರೆ ಇವರಲ್ಲಿ ಯಾವಾಗಲೂ ಕೂಡ ನಿಷ್ಠೆಯ ಕಲ್ಮಶ ಇಲ್ಲದ ಒಂದು ಪ್ರೀತಿ ಶಕ್ತಿ ಇರ್ತಾ ಹೋಗುತ್ತೆ. ನ್ಯಾಯದ ಪರವಾಗಿರುವ ಮಹಾನಾಯಕರು ಆಗಬಲ್ಲುವಂತಹ ಶಕ್ತಿಯನ್ನು ಇವರು ಪಡೆದಿರ್ತಾರೆ. ಸಮಾಜದ ಸಂಕೀರ್ಣ ಸಮಸ್ಯೆಗಳಿಗೆ ಬುದ್ಧಿವಂತ ಪರಿಹಾರಗಳನ್ನು ನೀಡಬಲ್ಲರು. ವೃಶ್ಚಿಕ ರಾಶಿಯ ಶಕ್ತಿ ಎಂದರೆ ಕೇವಲ ರಕ್ಷಣೆಯಲ್ಲ, ಅದು ಪರಿಪೂರ್ಣ ಬದಲಾವಣೆಗೆ ದಾರಿ ಮಾಡಿಕೊಡುವಂತಹ ಕಾರಣವಾಗುತ್ತದೆ. ಇವರು ಯಾರನ್ನಾದರೂ ಸ್ವೀಕರಿಸಿದರೆ ಅದನ್ನು ಸಂಪೂರ್ಣವಾಗಿ ಬದಲಾಯಿಸದೆ ಬಿಡುವುದಿಲ್ಲ. ಈ ಒಂದು ಬದಲಾವಣೆಯ ಶಕ್ತಿ ಅವರ ಜೀವಮಾನವಿಡೀ ಸಾಗುತ್ತಾ ಹೋಗುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ತೊಂದರೆಯಿಂದ ಹೊರಬೇಕಾದರೆ ಅದಕ್ಕೆ ಆಳವಾದ ಆತ್ಮಚಿಂತನೆ ಮತ್ತು ನಿರ್ಧಾರದಿಂದ ಮುಂದುವರುವಂತಹ ಧೈರ್ಯ ಬೇಕಾಗುತ್ತೆ. ಹಾಗೆ ಹಾಕಿದ ಬದುಕನ್ನು ಸಂಪೂರ್ಣವಾಗಿ ಮುರಿದು ಹೊಸ ಜೀವನ ಕಟ್ಟಬಲ್ಲರು. ಇವರ ಶಕ್ತಿ ಪುನಃ ಹುಟ್ಟು ಹಾಕುವಂತಹ ಶಕ್ತಿ. ಈ ಶಕ್ತಿಯು ಕೆಲವೊಮ್ಮೆ ಭಯಂಕರವಾದ ರೀತಿಯಲ್ಲಿ ಕಾಣಬಹುದು. ಹಳೆಯ ಸಂಬಂಧ ಮುರಿಯುವುದು, ಹಳೆಯ ವಿಚಾರಗಳನ್ನು ತ್ಯಜಿಸುವುದು ಅಥವಾ ಹಳೆಯ ವ್ಯಕ್ತಿಯನ್ನೇ ಹಾಳು ಮಾಡಿ ಹೊಸತನವನ್ನು ರೂಪಿಸುವುದು ಇವರಿಗೆ ಸಹಜ. ಇವು ಸಣ್ಣ ವಿಷಯಗಳಲ್ಲ, ಆದರೆ ಈ ಬದಲಾವಣೆಗಳು ಇವರ ಶಕ್ತಿ ಸಾಧನೆಯ ಭಾಗ. ಇವರ ದೈವಿಕ ಶಕ್ತಿ ಅವರನ್ನು ನಿಂತಿರುವ ಸ್ಥಳದಿಂದ ಹೊಸ ಕಡೆಗೆ ಕೊಂಡೊಯ್ಯುತ್ತಲೇ ಇರುತ್ತದೆ. ಈ ಶಕ್ತಿ ಅವರನ್ನು ಎಂದಿಗೂ ಯಾವುದೇ ಕಾರಣಕ್ಕೂ ಒಂದು ಕಡೆ ನಿಲ್ಲಲು ಇರಲು ಬಿಡುವುದಿಲ್ಲ. ಆದರೆ ಸದಾ ಬದಲಾವಣೆ, ಬೆಳವಣಿಗೆಯ ಕಡೆಗೆ ತಳ್ಳುತ್ತದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅತ್ಯಂತ ಮಹತ್ವವಾದದ್ದು ಅವರ ಆತ್ಮ ಪರಿಶುದ್ಧ. ಇವರು ಜೀವನದಲ್ಲಿ ಎದುರಿಸುವ ಎಲ್ಲ ಕಠಿಣ ಸನ್ನಿವೇಶಗಳು ತಮ್ಮೊಳಗೆ ಹೀರಿಕೊಳ್ಳುತ್ತಾರೆ ಮತ್ತು ಅದರಿಂದ ಪವಿತ್ರತೆಯತ್ತ ಸಾಗುತ್ತಾರೆ. ಅವರ ದೈವಿಕ ಶಕ್ತಿಯು ಬಾಹ್ಯ ಶಕ್ತಿಯಷ್ಟೇ. ಈ ಶಕ್ತಿಯು ಅವರನ್ನ ಪ್ರತ್ಯೇಕವಾಗಿರಿಸಲು ಇವರು ಕೆಲವೊಮ್ಮೆ ಜೀವನದ ಮಧ್ಯ ಕೂಡ ಏಕಾಂಗಿತನವನ್ನು ಅನುಭವಿಸುತ್ತಾರೆ. ಆದರೆ ಈ ತಾನಾಗಿಯೇ ಇರುವುದಿಲ್ಲ, ಆತ್ಮವನ್ನು ನೋಡುವಂತಹ ಶಕ್ತಿ ಉಂಟಾಗುತ್ತದೆ. ಇವರು ಉಳಿಸುವಂತಹ ಬದಲಾವಣೆಗಳು ಹೊರಗೆ ಮಾತ್ರವಲ್ಲದೆ ತಮ್ಮ ಒಳಗೂ ಕೂಡ ತರ್ತಾರೆ.
ಇದರಲ್ಲಿನ ನಡತೆ, ನಡೆ, ನುಡಿ, ಆಂತರಿಕ ಯುದ್ಧವನ್ನು ಅವರು ಮನುಷ್ಯರಾಗಿ ಪರಿಪಕ್ವಗೊಳಿಸುತ್ತಾರೆ. ಅವರು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಬಲಿಕೊಟ್ಟು ಶ್ರದ್ಧೆ ಮತ್ತು ಶಾಂತಿಯಿಂದ ಮುನ್ನಡೆಯುತ್ತಾ ಕಲಿಕೆಯನ್ನು ಒಪ್ಪಿಕೊಳ್ತಾರೆ. ಇದು ಆಧ್ಯಾತ್ಮಿಕ ಶಕ್ತಿಯ ಉತ್ತಮ ರೂಪವಾಗಿದೆ. ವೃಶ್ಚಿಕ ರಾಶಿಯವರ ಭಯಂಕರ ಶಕ್ತಿಯನ್ನು ಹೊಂದಿರುವವರು. ಆದರೆ ಆ ಶಕ್ತಿ ಧ್ವಂಸಕ್ಕಾಗಿ ಮಾತ್ರವಲ್ಲ, ಇದು ಪುನರಚನೆಗಾಗಿ, ಆಳವಾದ ಬದಲಾವಣೆಗಾಗಿ ಮತ್ತು ಆತ್ಮೋನ್ನತಿಗಾಗಿ ಅವರು ತಮಗೆ ಒದಗಿರುವಂತಹ ಶಕ್ತಿಯನ್ನು ವಿವೇಕದಿಂದ ಬಳಸಿದ್ದಾರೆ. ಅವರು ಕೇವಲ ವ್ಯಕ್ತಿಗಳಾಗಿ ಉಳಿಯದೆ ಸಮಾಜವನ್ನು ರೂಪಿಸುವ ಶಕ್ತಿಯಾಗಿರುವ ನಾಯಕರಾಗಬಹುದು. ವೃಶ್ಚಿಕ ರಾಶಿಯ ಶಕ್ತಿ ಎಂದರೆ ಭಾವನೆಗಳ ತೀವ್ರತೆ, ಆತ್ಮಚಿಂತನೆ, ಧ್ಯಾನ, ತಪಸ್ಸು ಮತ್ತು ಶ್ರದ್ಧೆಯ ಶಕ್ತಿ. ಇವರ ಹಿಂದಿರುವ ದೇವತೆಗಳು ದುರ್ಗೆಯ ಕಾಲಿಕ ರೂಪ, ಮಹಾಕಾಲ, ನರಸಿಂಹ ಮತ್ತು ಕೇತುಗ್ರಹ. ಇವರ ಅನುಗ್ರಹದಿಂದ ವೃಶ್ಚಿಕ ರಾಶಿಯವರು ಭೂಮಿಯ ಮೇಲೆ ಆಳವಾದ ಕರ್ಮಪಥವನ್ನು ತಿರುಗಿಸುತ್ತಾರೆ. ಈ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರ ಆಂತರಿಕ ಶಕ್ತಿ, ಬದಲಾವಣೆ ಶಕ್ತಿ, ರಹಸ್ಯಮಯತೆ ಮತ್ತು ಧಾರಾಳತೆ ಎಲ್ಲದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಶೇಷವಾದ ಮಾಹಿತಿ ಇವರ ಶಕ್ತಿಯನ್ನು ಸದುಪಯೋಗಪಡಿಸಿಕೊಂಡು ಶಾಂತಿಯಿಂದ ಮತ್ತು ಧರ್ಮ ಪಾಲನೆಯಿಂದ ಉಪಯೋಗಿಸಿದರೆ ಅವರು ಕೇವಲ ಯಶಸ್ಸನ್ನು ಸಾಧಿಸುವುದಲ್ಲ, ದೈವಿಕ ಶಕ್ತಿಯ ಜೀವಂತ ರೂಪವಾಗುತ್ತಾ ಹೋಗ್ತಾರೆ. ಈ ಒಂದು ವಿಶೇಷವಾದ ಮಾಹಿತಿಯನ್ನು ವೃಶ್ಚಿಕ ರಾಶಿಯವರಿಗೆಲ್ಲ ಶೇರ್ ಮಾಡಿ ಮತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ದೈವ ಮಾಹಿತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ದೈವ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೋ ಜನ ಸುಖಿನೋ ಭವಂತು.